Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ by Veena Krishna. Vaccination, vaccination, vaccination. ಅದಿತಿಗೆ ಯಾವ ವ್ಯಾಕ್ಸಿನೇಷನ್ ಹಾಕಿಸ್ತೀರಾ ಅಂತಂದರೆ, ಪ್ರೈವೇಟಲ್ಲಿ ಹಾಕಿಸ್ತಿದ್ದೀರಾ ಅಥವಾ ಗೌರ್ಮೆಂಟಲ್ಲಿ ಹಾಕಿಸ್ತಿದ್ದೀರಾ? ಕೆಲವು ವ್ಯಾಕ್ಸಿನ್ಸು ಗೌರ್ಮೆಂಟಲ್ಲಿ ಇಲ್ಲ, ಅದನ್ನು ಪ್ರೈವೇಟಲ್ಲಿ ಮಾತ್ರ ಕೊಡ್ತಾರೆ. ಅದನ್ನು ಅದಿತಿಗೆ ಹಾಕ್ಸಿದ್ದೀರಾ? ಆ್ಯಂಡ್ ವ್ಯಾಕ್ಸಿನೇಷನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಕೊಡಿ ಅಂತ ತುಂಬ ದಿನದಿಂದ ರಿಕ್ವೆಸ್ಟ್ ಬರ್ತಿತ್ತು. ಸೊ ಅದಕ್ಕೋಸ್ಕರ I am just making a video. ಅದಿತಿಗೆ private ಹಾಸ್ಪಿಟಲ್ಲ ಅಥವಾ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾವು ವ್ಯಾಕ್ಸಿನೇಷನ್ ಕೊಡಿಸ್ತಿದ್ದೀವಾ, ಆ ಎಲ್ಲ ಒಂದು ಇನ್ಫಾರ್ಮೇಷನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ it's a exclusive information about vaccination ಅಂತಂದರೆ ಏನು, ಯಾಕೆ ಕೊಡಿಸ್ಬೇಕು, ಆ್ಯಂಡ್ ಕೊಡಿಸಿಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಆಗಬಹುದು. ಆ್ಯಂಡ್ ಕೆಲವರು ವ್ಯಾಕ್ಸಿನೇಷನ್ ಬಗ್ಗೆ ಇಂಟ್ರೆಸ್ಟ್ ಇರೋದಿಲ್ಲ ಅಥವಾ ಬೇರೆಯವ್ರಿಗೆ ಮಾಡಿಸಿಲ್ಲ, ವ್ಯಾಕ್ಸಿನ್ ಮಾಡಿಸಿಲ್ಲ ಮಕ್ಕಳಿಗೆ ಅಂತ ಆ, ಕೆಲವರು ಅದನ್ನೇ ಫಾಲೋ ಮಾಡ್ತಿರ್ತಾರೆ. ಆ ರೀತಿ ಮಾಡಿದ್ರೆ ಏನಾಗುತ್ತೆ? ಇಲ್ಲಪ್ಪ, ಇಷ್ಟು ದಿನ ನಾನು ವ್ಯಾಕ್ಸಿನ್ ಕೊಡಿಸಿಲ್ಲ, ಇನ್ಮೇಲಿಂದ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ರೀತಿ ಮಾಡಬಹುದಾ ಅಂತಂದರೆ ತಿರ್ಗಾ ರೀಸ್ಟಾರ್ಟ್ ಮಾಡಬಹುದಾ? ಆ್ಯಂಡ್ ಕೆಲವರಿಗೆ ವ್ಯಾಕ್ಸಿನ್ಸ್ ಮೇಲೆ, ವ್ಯಾಕ್ಸಿನೇಷನ್ಸ್ ಮೇಲೆ ಕೆಲವು ಮಿತ್ಸ್ಗಳಿದ್ದಾವೆ. ಆ ಮಿತ್ಸ್ಗಳನ್ನೆಲ್ಲ ಬ್ರೇಕ್ ಮಾಡೋಣ ಅಂತ ಈ ವಿಡಿಯೋದಲ್ಲಿ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. And more importantly, painless vaccine and painful vaccines. Painless ಅಂತಂದರೆ ಖಂಡಿತವಾಗ್ಲೂ ಇನ್ನೊಂದು ವ್ಯಾಕ್ಸಿನಲ್ಲಿ ಪೇಯ್ನ್ ಜಾಸ್ತಿ ಆಗುತ್ತೆ ಅಂತ ಅರ್ಥ ಅಲ್ವಾ? ಸೊ ಆ ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ಸಿಗುತ್ತೆ. ಆ್ಯಂಡ್ ಗೌರ್ಮೆಂಟ್ ವ್ಯಾಕ್ಸಿನ್ ಬೆಸ್ಟಾ, ಪ್ರೈವೇಟ್ ವ್ಯಾಕ್ಸಿನ್ ಬೆಸ್ಟಾ ಅಂತಂದರೆ, ಯಾವ ಪ್ರೋಗ್ರಾಮ್, ಪ್ರೈವೇಟಲ್ಲಿರುವಂತಹ ಪ್ರೋಗ್ರಾಮ್ ಬೆಸ್ಟಾ ಅಥವಾ ಗೌರ್ಮೆಂಟಲ್ಲಿರುವಂತಹ ಪ್ರೋಗ್ರಾಮ್ ಬೆಸ್ಟಾ? ಆ್ಯಂಡ್ ಲಾಸ್ಟ್ ಇಂಪಾರ್ಟೆಂಟ್ಲಿ ಯಾವುದಂತಂದರೆ, ವ್ಯಾಕ್ಸಿನ್ಸ್ ಕೊಟ್ಟಾಗ ಮಕ್ಕಳಿಗೆ ಯಾವ ರೀತಿ ಸಿಂಪ್ಟಮ್ಸ್ ಬರುತ್ತೆ, ಯಾವುದು ನಾರ್ಮಲ್ಲು, ಯಾವುದಕ್ಕೆ ನಾವು ಇಮಿಡಿಯೇಟ್ ಆಗಿ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಬೇಕು ಅನ್ನುವಂತಹ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ನೀವಿನ್ನೂ ನನ್ನ ಚಾನೆಲ್ನ, ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So let's start the video. It's all about vaccinations. Yes, ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ವ್ಯಾಕ್ಸಿನೇಷನ್ ಅಂತಂದರೆ ಏನು. ವ್ಯಾಕ್ಸಿನೇಷನ್ ಅಂತಂದರೆ ಚುಚ್ಚುಮದ್ದು, ಲಸೀಕರಣ ಅಂತೆಲ್ಲ ಕರೀತಾರೆ. ಈ ಈ ವ್ಯಾಕ್ಸಿನೇಷನ್ ಅನ್ನೋದು ಒಂದು ಸೇಫ್, ವೆರಿ ಸಿಂಪಲ್ ಮತ್ತು ಮಗುಗೆ ಅಥವಾ ಯಾವುದೇ ಒಂದು ಆ, ವ್ಯಕ್ತಿಗೆ ಇರಬಹುದು. ಅಂತಂದರೆ ಇದು ಹದಿನಾರು ವರ್ಷದವರೆಗೂ ಇರುತ್ತೆ ಮಕ್ಕಳಿಗೆ ವ್ಯಾಕ್ಸಿನ್ ಅಂತ ಇರೋದು. ಈಗ ಆಫ್ಟರ್ ಕೋವಿಡ್, ಕೋವಿಡ್ ವ್ಯಾಕ್ಸಿನ್ ಸಹ ಬಂದಿದೆ. ಆ್ಯಂಡ್ ಅದರ್ ಡಿಸೀಸಸ್ಗೂ ಸಹ ವ್ಯಾಕ್ಸಿನ್ ಇದ್ದೇ ಇರುತ್ತೆ. ಈಗ ಎಕ್ಸಾಂಪಲ್ ಬ್ರೆಸ್ಟ್ ಕ್ಯಾನ್ಸರ್ಗೂ ವ್ಯಾಕ್ಸಿನ್ಸ್ ಇದೆ. ಸೊ ಅದನ್ನೆಲ್ಲನೂ ಇದು ಅದು ಎಲ್ಲನೂ ಎಲ್ಲ ವ್ಯಾಕ್ಸಿನ್ಸು ಏನು ಮಾಡುತ್ತೆ ಅಂತಂದರೆ ನಮ್ಮ ಬಾಡಿಗೆ ಒಂದು ಪ್ರೊಟೆಕ್ಷನ್ ಕೊಡುತ್ತೆ. And it's a life saviour ಅಂತಂದರೆ ಯಾವುದೇ ರೀತಿ ಮುಂದಕ್ಕೆ ಮಗುಗೆ ಅನ್ ಆ, ಯಾವುದೇ ಒಂದು ಕಾಯಿಲೆ ಇರ್ಬೋದು. ಈಗ ಎಕ್ಸಾಂಪಲ್ ಹಿಂದಿನ ಒಂದು ವೆರಿ ಲಾಂಗ್ ಎರಾದಲ್ಲಿ ನಾವು ನೋಡೋದಾದರೆ, very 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 long ago ನೋಡೋದಾದರೆ, ಪ್ಲೇಗು, ಕಾಲರಾ ಅದಕ್ಕೆಲ್ಲ ತುಂಬ ಸಾವುಗಳಾಗ್ತಿತ್ತು. ಅದಾದಮೇಲೆ ವ್ಯಾಕ್ಸಿನ್ಸ್ನ ಕಂಡುಹಿಡಿದ್ರು. ಈಗ ಅದಕ್ಕೆ ವ್ಯಾಕ್ಸಿನ್ಸ್ ಇದೆ. ಅದೇ ಈ ವ್ಯಾಕ್ಸಿನ್ಸ್ಗಳು ಮಕ್ಕಳಿಗೆ ಬರುವಂತಹ ರೋಗನ ತಡೆಗಟ್ಟುವಂತಹ ಶಕ್ತಿ ಈ ವ್ಯಾಕ್ಸಿನ್ಸ್ಗೆ ಇದೆ. ಈ ಲಸೀಕರಣ, ಚುಚ್ಚುಮದ್ದು, ವ್ಯಾಕ್ಸಿನೇಷನ್ಸ್ ಹಾಕ್ಸೋದ್ರಿಂದ ಮಕ್ಕಳಿಗೆ ಮುಂದಕ್ಕೆ ಬರುವಂತಹ ಯಾವುದೇ ಒಂದು ಹಾರ್ಮ್ಫುಲ್ ಡಿಸೀಸಸ್ಸಿಂದ ಮಕ್ಕಳನ್ನ ಇದು ಪ್ರೊಟೆಕ್ಟ್ ಮಾಡುತ್ತೆ. ಆ್ಯಂಡ್ ವ್ಯಾಕ್ಸಿನೇಷನ್ ಹಾಕ್ಸಿದ್ರೆ ಡಿಸೀಸಸ್ ಬರೋದಿಲ್ಲ, ಆ ರೀತಿ ಎಲ್ಲ ಏನೂ ಇಲ್ಲ. ಮುಂದಕ್ಕೆ ನಾನು ನಿಮಗೆ ಡೀಟೇಲ್ಡ್ ಆಗಿ ಹೇಳ್ಕೊಂಡು ಹೋಗ್ತೀನಿ that vaccine ಹಾಕ್ಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಆ್ಯಂಡ್ ವ್ಯಾಕ್ಸಿನ್ ಹಾಕ್ಸ್ತಿರುವಂತಹ ಮಕ್ಕಳಿಗೂ ವ್ಯಾಕ್ಸಿನ್ ಹಾಕ್ಸಿರುವಂತಹ ಮಕ್ಕಳಿಗೂ ಏನು ಡಿಫ್ರೆನ್ಸ್ ಇರುತ್ತೆ ಅನ್ನುವಂತಹ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ವ್ಯಾಕ್ಸಿನೇಷನ್ನ ಮಕ್ಕಳಿಗೆ ನಾವು ಕೊಡಿಸೋದ್ರಿಂದ ದೇಹದಲ್ಲಿ ಒಂದು ನೈಸರ್ಗಿಕವಾಗಿ ಒಂದು ಯಾವುದೇ ಒಂದು ರೋಗದ ವಿರುದ್ಧ ಹೋರಾಡುವಂತಹ ಶಕ್ತಿ ದೇಹಕ್ಕೆ ಒದಗುತ್ತೆ. ಸೊ ವ್ಯಾಕ್ಸಿನೇಷನಲ್ಲಿ ಅಂತಹ ಪವರ್ ಇರುತ್ತೆ. ಆ್ಯಂಡ್ ವ್ಯಾಕ್ಸಿನೇಷನ್ ಕೊಡೋದ್ರಿಂದ ಮಕ್ಕಳ ಇಮ್ಯೂನ್ ಸಿಸ್ಟಮ್ ಅಂತಂದರೆ ಅವರ ಆ್ಯಂಟಿಬಾಡೀಸ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಆ್ಯಂಡ್ ಯಾವುದೇ ಒಂದು ರೋಗ ನಿರೋಧಕ ಶಕ್ತಿ ಅಂತಂದರೆ ರೋಗ ಬಂದಾಗ ಅದನ್ನು ಫೈಟ್ ಮಾಡುವಂತಹ, ಫೈಟ್ ಎಗೇನ್ಸ್ಟ್ the diseases ಅನ್ನುವಂತಹ ಒಂದು ಇಮ್ಯುನಿಟಿ ಪವರ್ ಈ ವ್ಯಾಕ್ಸಿನೇಷನ್ಸಿಂದ ಬಾಡಿಯಲ್ಲಿ ಹೆಚ್ಚಾಗುತ್ತೆ. ಸೊ ವ್ಯಾಕ್ಸಿನೇಷನ್ಸ್ ಇದು ಇದು ವ್ಯಾಕ್ಸಿನೇಷನ್ ಯಾಕೆ ಕೊಡಿಸ್ಬೇಕು, ವ್ಯಾಕ್ಸಿನೇಷನಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದಾದರೆ, it's very simple, best and very effective. ಮಕ್ಕಳಿಗೆ ಯಾವುದೇ ಒಂದು ರೋಗ ಬರದೇ ಇರುವಂತಹ ಒಂದು ಶಕ್ತಿ ಈ ಒಂದು ವ್ಯಾಕ್ಸಿನೇಷನ್ಗೆ ತಡೆಗಟ್ಟುವಂತಹ ಶಕ್ತಿ ಇರುತ್ತೆ. ಬಂದ್ರೂ ಅದನ್ನು ಫೈಟ್ ಮಾಡುವಂತಹ ಒಂದು ಎಲ್ಲ ಮೆಕ್ಯಾನಿಸಮ್, ಎಲ್ಲ ಶಕ್ತಿ, ಇಮ್ಯುನಿಟಿ ಪವರ್ ಹೆಚ್ಚಿಸುವಂತಹ ವ್ಯಾಕ್ಸಿನ್ ವ್ಯಾಕ್ಸಿನ್ ಇಮ್ಯುನಿಟಿ ಹೆಚ್ಚಿಸುವಂತಹ ಒಂದು ಪವರ್ ಈ ವ್ಯಾಕ್ಸಿನೇಷನ್ಸ್ಗೆ ಇರುತ್ತೆ, ಈ ವ್ಯಾಕ್ಸಿನ್ಸ್ಗೆ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಟಾಪಿಕ್ ಯಾವುದು ಅಂತಂದರೆ, okay, oh my god, vaccines ಅಂದರೆ ಇಷ್ಟೊಂದು ನಮಗೆ ಬೆನಿಫಿಟ್ಸ್ ಇದೆಯಾ, ನಮ್ಮ ಮಕ್ಕಳಿಗೆ ಬೆನಿಫಿಟ್ಸ್ ಇದೆಯಾ, ನಾವು ಇಷ್ಟು ದಿನ ಕೊಡಿಸಿರಲಿಲ್ಲ, ಒಂದು ಎರಡೇನೋ ಕೊಡಿಸಿದ ನೆನಪಿದೆ, ಅದಾದಮೇಲೆ ಕೊಡಿಸೇ ಇಲ್ಲ. ನನ್ನ ಮಗುಗೆ ಅಲ್ಲಿ ನಾಲ್ಕು ವರ್ಷ, ಹದಿನಾರು ವರ್ಷದವರೆಗೂ ವ್ಯಾಕ್ಸಿನ್ ಇದೆ ಅಂತಂದರೆ ನಾನು ಈಗ ಕೊಡಿಸೋದಕ್ಕೆ ಶುರು ಮಾಡಬಹುದಾ ಅನ್ನುವಂಥ ಪ್ರಶ್ನೆಗೆ ಎಸ್, ಖಂಡಿತವಾಗ್ಲೂ ನೀವು ಯಾವುದೇ ಸಮಯದಲ್ಲಿ ಬ್ರೇಕ್ ಮಾಡಿದರೆ, ಅದನ್ನು ಸ್ಟಾಪ್ ಮಾಡಿದರೆ ತಿರ್ಗಾ ಮಗುಗೆ ಮಗುವಿನ ಏಜ್ ವೈಸ್ಗೆ ನೀವು ವ್ಯಾಕ್ಸಿನ್ಸ್ನ ಕೊಡ್ಬೋದು. ಇದನ್ನು ಕ್ಯಾಚಪ್ ವ್ಯಾಕ್ಸಿನ್ಸ್ ಅಂತ ಕರೀತಾರೆ. ಅಂತಂದರೆ ಸ್ಟಾಪ್ ಆಗಿರುವಂತಹ ವ್ಯಾಕ್ಸಿನ್ಸ್ನ ಮಕ್ಕಳ ಏಜ್, ಹೈಟ್, ವೇಟ್ ಈ ಎಲ್ಲ ಒಂದು ಪ್ಯಾರಾಮೀಟರ್ಸ್ನ ನೋಡಿ ಮಕ್ಕಳಿಗೆ ವ್ಯಾಕ್ಸಿನ್ಸ್ನ ಕ್ಯಾಚಪ್ ಮಾಡಬಹುದು. ಇದನ್ನು ನೀವು ಡೈರೆಕ್ಟಾಗಿ ನೀವು ಪೀಡಿಯಾಟ್ರಿಷನ್ಸ್ ಹತ್ರ ಹೋಗಿ ಮಗುನ ಕರ್ಕೊಂಡು ಹೋಗಿ ಮಗುವಿನ ಹೈಟು, ವೇಟು, ಆ ಮಗುವಿನ ಎಲ್ಲ ಒಂದು ಓವರ್ ಆಲ್ ಡೆವಲಪ್ಮೆಂಟ್, ಮಗುವಿನ ಒಂದು ಹೆಲ್ತ್ನ ನೋಡಿ ಅವರು ಡಿಸೈಡ್ ಮಾಡ್ತಾರೆ ಯಾವ ವ್ಯಾಕ್ಸಿನ್ಸ್ನ ನಾವು ಕ್ಯಾಚಪ್ ಮಾಡ್ಬೋದು, ಮಗುಗೆ ಯಾವುದು ಮಿಸ್ ಆಗಿದೆ ಅದನ್ನೆಲ್ಲ ಅವರು ಕಂಪ್ಲೀಟಾಗಿ ನೋಡ್ತಾರೆ. ನಿಮ್ಮ ಹತ್ರ ವ್ಯಾಕ್ಸಿನ್ಸ್ ಮಗುಗೆ ಹಾಕ್ಸಿರುವಂತಹ ಕಾರ್ಡ್ ಇದ್ದರೆ ತುಂಬ ಒಳ್ಳೆಯದು. ಏನಕ್ಕಂತಂದರೆ ನಾನು ಅದಾಕ್ಸಿದೆ ಇದಾಕ್ಸಿದೆ ಅಂತ ನೀವು ಮರ್ತೋಗಿದ್ರೆ that's really difficult. ಅವಾಗ ಅಂತಂದರೆ ಎರಡೆರಡು ಸಲ ಕೊಡೋದು ಅಷ್ಟು ಒಳ್ಳೇದಲ್ಲ. ಅದಕ್ಕೋಸ್ಕರ ಇದನ್ನು ನೀವು ತುಂಬ ಇಂಪಾರ್ಟೆಂಟಾಗಿ ನೋಡ್ಕೊಳ್ಬೇಕಾಗತ್ತೆ. ಮೋರ್ ಇಂಪಾರ್ಟೆಂಟ್ಲಿ ನಾನು ಈ ಒಂದು ಪಾಯಿಂಟಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಕ್ಯಾಚಪ್ ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಇಷ್ಟು ದಿನ ನಾನು ಕೊಡ್ಸಿರ್ಲಿಲ್ಲ, ಅಯ್ಯೋ ಬಿಡಪ್ಪ, ಅಯ್ಯೋ ಮರ್ತು ಹೋಗ್ಬಿಟ್ಟಿತ್ತು, ಕೆಲಸದ ಬ್ಯುಸಿಯಲ್ಲಿ ಮರ್ತು ಹೋಗ್ಬಿಟ್ಟಿದ್ವಿ, ಈಗ ಕೊಡ್ಬೋದಾ, ವಾಪಸ್ ಕೊಡಿಸ್ಬೋದಾ ತಿ ಅಂತಂದರೆ ತಿರ್ಗಾ ರೀಸ್ಟಾರ್ಟ್ ಮಾಡ್ಬೋದಾ ಅನ್ನುವಂಥ ಪ್ರಶ್ನೆಗೆ ಎಸ್, ನೀವು ಯಾವಾಗಾದರೂ ರೀಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಟಾಪಿಕ್ ಯಾವುದು ಅಂತಂದರೆ, ವ್ಯಾಕ್ಸಿನ್ಸ್ ಮಕ್ಕಳಿಗೆ ಕಂಪಲ್ಸರಿ ಕೊಡಲೇಬೇಕಾ? ನಾನು ನನಗೆ ಇಷ್ಟ ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ವ್ಯಾಕ್ಸಿನ್ಸ್ನ ನೆಗ್ಲೆಕ್ಟ್ ಮಾಡ್ತಾರೆ, ನನ್ನ ಮ ನಮ್ಮ ಫ್ಯಾಮಿಲಿ ಕಡೆ ಮಕ್ಕಳೆಲ್ಲ ಆರಾಮಾಗಿದ್ದಾರೆ, ಯಾಕೆ ಕೊಡಿಸ್ಲೇಬೇಕಾ, it's is it really necessary ಅನ್ನುವಂತಹ ಪ್ರಶ್ನೆಗೆ ವ್ಯಾಕ್ಸಿನ್ಸ್ ಮಕ್ಕಳಿಗೆ ಕೊಡಿಸ್ಬೇಕು ಅಥವಾ ಕೊಡಿಸ್ಬಾರ್ದು, it's completely up to the parents decision.
ನಿಮ್ ನೀವು ಪೇರೆಂಟ್ ಆಗಿ ನಿಮಗೆ ಮಗುಗೆ, ಅಂದರೆ ನಿಮ್ಮ ಮಗುಗೆ ವ್ಯಾಕ್ಸಿನ್ಸ್ ಕೊಡಿಸಬಹುದು ಅಥವಾ ಕೊಡಿಸಬಾರ್ದು ಅನ್ನುವಂಥ ಡಿಸಿಷನ್ಸ್ನ ನೀವೇ ತಗೊಳ್ಳೋದು. ಇದು ಯಾರೂ ಫೋರ್ಸ್ ಮಾಡೋದಕ್ಕಾಗೋದಿಲ್ಲ. ಇದು ಐದರ್ ಪೀಡಿಯಾಟ್ರಿಷನ್ಸು ಸಹ ನಿಮಗೆ ಫೋರ್ಸ್ ಮಾಡೋದಿಲ್ಲ ಅಥವಾ ಯಾವುದೇ ಒಂದು ಇನ್ಫ್ಲೂಯೆನ್ಸಸ್ ಸಹ ನಿಮಗೆ ಫೋರ್ಸ್ ಮಾಡೋದಿಲ್ಲ. This is also from government. ಅಂದರೆ ಇದು ಗೌರ್ಮೆಂಟ್ ಪ್ರೋಗ್ರಾಮ್ ಆಗಿದ್ರೂ ಸಹ ಗೌರ್ಮೆಂಟ್ ಸಹ ನಿಮಗೆ ವ್ಯಾಕ್ಸಿನ್ ಹಾಕಿಸ್ಲೇಬೇಕು, ಇದನ್ನು ಹಾಕಿಸ್ಲೇ ಇದು it's not like Aadhaar card, everybody should have ಅನ್ನುವಂಥ ಒಂದು ಕಂಪಲ್ಷನ್ ಏನೂ ಇಲ್ಲ. It is up to the parents. If parents are ready, if parents are willing, ನಮ್ಮ ಮಗುಗೆ ವ್ಯಾಕ್ಸಿನ್ ನಾವು ಹಾಕಿಸ್ತೀವಿ. ಅದಕ್ಕೋಸ್ಕರ ಇದು ಗೌರ್ಮೆಂಟಲ್ಲೂ ನಮಗೆ ಅವೈಲಬಿಲಿಟಿ ಇದೆ ಆ್ಯಂಡ್ ಪ್ರೈವೇಟಲ್ಲೂ ಅವೈಲಬಿಲಿಟಿ ಇದೆ. ಆದರೆ ಗೌರ್ಮೆಂಟಲ್ಲಿ ಕೆಲವು ವ್ಯಾಕ್ಸಿನ್ಸ್ನ ಅವ್ರು ಕೊಡೋದಿಲ್ಲ, ಆದರೆ ಪ್ರೈವೇಟಲ್ಲಿ ಅದು ನಾವು ಅದನ್ನು ನಾವು ಬೈ ಮಾಡಿ, ಅಂತಂದರೆ ಕಾಸ್ಟ್ನ ಪೇ ಮಾಡಿ ನಾವು ಅದನ್ನು ತೊಗೊಳ್ಬೋದು. My point here is, parents ಆಗಿ ನೀವು ಡಿಸೈಡ್ ಮಾಡಬೇಕು ನಿಮ್ಮ ಮಗುಗೆ ವ್ಯಾಕ್ಸಿನ್ಸ್ ಬೇಕಾ ಬೇಡವಾ ಅನ್ನುವಂಥ ಒಂದು ಡಿಸಿಷನ್ಸ್ ನೀವು ತಗೊಳ್ಬೇಕಾಗತ್ತೆ. Now I will come to the point. Vaccines ಹಾಕಿರುವಂತಹ ಮಗುಗೆ ಮತ್ತು ವ್ಯಾಕ್ಸಿನ್ಸ್ ಹಾಕಿಲ್ಲದೆ ಇರುವಂತಹ ಮಗುಗೆ ಏನು ಡಿಫ್ರೆನ್ಸ್ ಆಗುತ್ತೆ ಅಂತ. ಎಕ್ಸಾಂಪಲ್, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಮಗು ಎಗೆ ಬಿ ಚೈಲ್ಡ್ ಎಗೆ ವ್ಯಾಕ್ಸಿನ್ಸ್ ಹಾಕಿದ್ದಾರೆ, ಚೈಲ್ಡ್ ಬಿಗೆ ವ್ಯಾಕ್ಸಿನ್ಸ್ ಹಾಕಿಲ್ಲ. ಯಾವುದೋ ಒಂದು ಮಗುಗೆ, ವ್ಯಾಕ್ಸಿನ್ಸ್ ಹಾಕಿರುವಂತಹ ಮಗುಗೆ, ಅಂದರೆ I am talking about the child C. So child ಸಿಗೆ ಯಾವುದೋ ಒಂದು ಏನಾರ ಒಂದು ಇನ್ಫೆಕ್ಷನ್ ಮಗುಗೆ ಅಟ್ಯಾಕ್ ಆಗಿರುತ್ತೆ. ಆ ಮಗುವಿಂದ ಚೈಲ್ಡ್ ಎಗೂ ಎಫೆಕ್ಟ್ ಆಗುತ್ತೆ. ಅಂತಂದರೆ ಚೈಲ್ಡ್ ಎಗೂ ಆ ಡಿಸೀಸ್ ಬರುತ್ತೆ, ಚೈಲ್ಡ್ ಬಿಗೂ ಡಿಸೀಸ್ ಬರುತ್ತೆ. ಚೈಲ್ಡ್ ಎಗೆ ಆಲ್ರೆಡಿ ವ್ಯಾಕ್ಸಿನ್ಸ್ ಹಾಕಿರುವ ಹಾಕಿರುವುದರಿಂದ ನೈಸರ್ಗಿಕವಾಗಿ ಆ ಒಂದು ಡಿಸೀಸ್ಗೆ ಒಂದು ಫೈಟ್ ಮಾಡುವಂತಹ ಎಬಿಲಿಟಿ ಇರುತ್ತೆ ಚೈಲ್ಡ್ ಎಗೆ. ಅದೇ ಚೈಲ್ಡ್ ಬಿಗೆ ವ್ಯಾಕ್ಸಿನ್ಸ್ ಇಲ್ಲದೆ ಇರು ಇಲ್ಲದೇ ಇರುವಂತಹ ಕಾರಣದಿಂದ ನೈಸರ್ಗಿಕವಾಗಿ ಬಾಡಿಯಲ್ಲಿ ಶಕ್ತಿ ಇರೋದಿಲ್ಲ. ಅಂದರೆ ಬಾ ಸಿ ನಾವಿಲ್ಲ ಇಂಪ ವೆರಿ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಏನು ಅಂತಂದರೆ, ವ್ಯಾಕ್ಸಿನ್ಸ್ ಅಂತಂದರೆ ನಾವು ಬಾಡಿನ ರೆಡಿ ಮಾಡ್ತಿದ್ದೀವಿ ಅಂತಂದರೆ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಬಾಡಿಗೆ ಕೊಡ್ತಿದ್ದೀವಿ, ನೀನು ರೆಡಿ ಆಗಿರು, ಇಂತಹ ನಿನ್ನ ಬಾಡಿಗೆ ಇಂತಹ ಕಾಯಿಲೆ ಅಥವಾ ಯಾವುದೇ ಒಂದು ಫ್ಲೂ ವ್ಯಾಕ್ ಏನೇ ಒಂದು ಒಂದು ರೋಗ ಬಂದಾಗ ನೀನು ರೆಡಿ ಆಗಿರಬೇಕು ಟು ಫೈಟ್ ಅಗೇನ್ಸ್ಟ್, ನಿನ್ನ ಬಾಡಿ ಒಳಗಡೆ ಬಿಟ್ಕೊಡ್ಬಾರ್ದು ಅನ್ನುವಂತಹ ಒಂದು ಅಂದರೆ ಚುಚ್ಚುಮದ್ದು ನೀವು ಇಂಜೆಕ್ಷನ್ನ ಇಂಜೆಕ್ಷನ್ ಮುಖಾಂತರ ನೀವು ಬಾಡಿಗೆ ಹೇಳ್ತಿದ್ದೀರಾ, you have to be ready, ಯಾವಾಗಲೇ ನಿನಗೆ ಈ ರೀತಿ ಕಾಯಿಲೆ ಬಂದಾಗ ನೀನು ರೆಡಿ ಆಗಿರಬೇಕು ಅಂತ ನೀವು ಬಾಡಿಗೆ ಹೇಳ್ತಿದ್ದೀರಾ. ಸೊ ಚೈಲ್ಡ್ ಬಿಗೆ ಬಂದಾಗ ಚೈಲ್ಡ್ ಎ ಮಗುಗೆ ತಡೆದುಕೊಳ್ಳುವಂಥ ಶಕ್ತಿ ಇದೆ, ಯಾಕಂತಂದರೆ ವ್ಯಾಕ್ಸಿನ್ ಇದೆ. ಅದೇ ಚೈಲ್ಡ್ ಬಿಗೆ ವ್ಯಾಕ್ಸಿನ್ಸ್ ಹಾಕ್ಸಿಲ್ಲ ಆ್ಯಂಡ್ ಆ ರೋಗನ ತಡೆಯುವಂತಹ ಶಕ್ತಿ, ಫೈಟ್ ಎಗೇನ್ಸ್ಟ್ that diseases ಮಗುಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದರಿಂದ ಯಾವುದೇ ಅನಾಹುತ ಸಹ ಆಗ್ಬೋದು, ಮಗು ಹಾಸ್ಪಿಟಲೈಸ್ಡ್ ಆಗ್ಬೋದು, ಮಗು ವೀಕ್ ಆಗ್ಬೋದು, ಮಗು ಮಾರ್ಟಾಲಿಟಿ ರೇಟ್ ಸಹ ಜಾಸ್ತಿ ಆಗ್ಬೋದು. ಅಂತಂದರೆ ಹೆಚ್ಚು ಕಡಿಮೆ ಸಹ ಮಗು ಆಗ್ಬೋದು. I don't want to say that. Vaccine ಅನ್ನೋದನ್ನ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂಡರ್, ಅಂದರೆ ಎನ್ ಐ ಪಿ ಅಂತಂದರೆ ಗೌರ್ಮೆಂಟೇನೆ ಈ ಒಂದು ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಪ್ರತಿಯೊಂದು ಮಗುವಿಗೂ, ಪ್ರತಿಯೊಬ್ಬ ಮಗನೆಯಲ್ಲೂ, ಪ್ರತಿಯೊಬ್ಬ ಮಕ್ಕಳಿಗೂ ಸಿಗಬೇಕು ಅಂತ ಗೌರ್ಮೆಂಟ್ ಸ್ಕೀಮ್ ಇದನ್ನು ಬಿಟ್ಟಿರೋದು. ಸೊ ನಿಮಗೆ ಅರ್ಥ ಆಯಿತು ಅನ್ಸುತ್ತೆ ವ್ಯಾಕ್ಸಿನ್ ಯಾಕೆ ಅಷ್ಟು ಇಂಪಾರ್ಟೆಂಟ್, ವ್ಯಾಕ್ಸಿನ್ ಕೊಟ್ಟಿಲ್ಲ ಅಂತಂದರೆ ಮಗುಗೆ ಏನೆಲ್ಲ ಒಂದು ತೊಂದರೆಗಳು ಉಂಟಾಗ್ಬೋದು ಅಂತ ಈ ಟಾಪಿಕಲ್ಲಿ ನೀವು ತಿಳ್ಕೊಂಡ್ರಿ. ನೆಕ್ಸ್ಟ್ ಟಾಪಿಕ್ ನಾವು ಹೋಗೋದಾದರೆ ಪೇನ್ಲೆಸ್ ವ್ಯಾಕ್ಸಿನ್, ಪೇನ್ಫುಲ್ ವ್ಯಾಕ್ಸಿನ್ ಅಂತಂದರೆ, ಪೇನ್ಲೆಸ್ ಅಂತಂದರೆ it's completely opposite painful ಅಲ್ಲ, ಅಂತಂದರೆ ನೋವಿಲ್ಲ, ನೋವಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಪೇನ್ಲೆಸ್ ಅನ್ನುವಂತಹ ಒಂದು ಕಾನ್ಸೆಪ್ಟು ಪ್ರತಿಯೊಂದು ವ್ಯಾಕ್ಸಿನ್ಸಲ್ಲೂ ಇರೋದಿಲ್ಲ. ಯಾಕಂತಂದರೆ ಪೇನ್ಲೆಸ್ ಅನ್ನೋದು ಬರೀ ಜಸ್ಟ್ ಒಂದು ವ್ಯಾಕ್ಸಿನಲ್ಲಿ ಮಾತ್ರ ಇರುತ್ತೆ. ಆ್ಯಂಡ್ ಅದು ಕಾಸ್ಟ್ ಜಾಸ್ತಿನೂ ಸಹ ಇರುತ್ತೆ. ನೀವು ಪ್ರೈವೇಟಲ್ಲಿ ವ್ಯಾಕ್ಸಿನ್ಸ್ನ ನೀವು ಮಕ್ಕಳಿಗೆ ಹಾಕಿಸ್ತಿದ್ದೀರಾ ಅಂತಂದರೆ, if you are going for a painless vaccine, ಆವಾಗ ನೀವು ಅದಕ್ಕೆ ಎರಡರಿಂದ ಎರಡೂವರೆ ಸಾವಿರ ಎಕ್ಸ್ಟ್ರಾ ಕೊಡಬೇಕಾಗತ್ತೆ to receive a painless vaccine. Actually ಹೇಳೋದಾದರೆ ಪೇನ್ಲೆಸ್ ಅಂತಂದರೆ ಮಗುಗೆ ಇಂಜೆಕ್ಷನ್ ಕೊಡುವಾಗ ಮಗುಗೆ ಖಂಡಿತವಾಗ್ಲೂ ನೋವು ಆಗೇ ಆಗುತ್ತೆ. There is no such painless vaccine actually. ಆದರೆ ಕೆಲವರು ಡಾಕ್ಟರ್ಸು ಮಕ್ಕಳಿಗೆ ವ್ಯಾಕ್ಸಿನ್ಸ್ ಹಾಕುವಾಗ ಕೆಲವು ಪ್ಯಾಚಸ್ಗಳನ್ನ ಯೂಸ್ ಮಾಡ್ತಾರೆ, ಸ್ಪ್ರೇನ ಯೂಸ್ ಮಾಡ್ತಾರೆ, ಕೆಲವು ಆಯಿಂಟ್ಮೆಂಟ್ಗಳನ್ನ ಯುಲ್ಲ ಯೂಸ್ ಮಾಡ್ತಾರೆ. That is completely safe. ಆ ಸೇಫ್ ಆಗಿರುತ್ತೆ, ಆ ರೀತಿ ಎಲ್ಲ ಏನೂ ಇಲ್ಲ. ಆದರೆ ನೀವು ನನ್ನ ಅಂದರೆ ಇಂಜೆಕ್ಷನ್ ಕೊಡಿಸುವಾಗ, ವ್ಯಾಕ್ಸಿನ್ನ ಕೊಡಿಸುವಾಗ ಮಗುಗೆ ನೋ ಪೇನ್ ಅಟ್ ಆಲ್, ಏನು ಪೇನ್ ಆಗೇ ಇಲ್ಲ ಅನ್ನುವಂತಹ ಒಂದು ಕಾನ್ಸೆಪ್ಟ್ ವ್ಯಾಕ್ಸಿನಲ್ಲಿ ಇದು ಯಾವುದೇ ರೀತಿ ಆ ರೀತಿ ಎಲ್ಲ ನೀವು ಏನು ಮೂಢನಂಬಿಕೆಗೆ ಒಳಗಾಗ್ಬೇಡಿ. ಅಂತಂದರೆ ಓ ಮೈ ಗಾಡ್, ನನ್ನ ಪೇ ನನ್ನ ಮಗುಗೆ ಪೇನ್ಲೆಸ್ ವ್ಯಾಕ್ಸಿನ್ ಕೊಡಿಸ್ತೀನಪ್ಪ, ನನ್ನ ಮಗುಗೆ ನೋವಾಗಬಾರ್ದು, ನನ್ನ ಮಗುಗೆ ನೋವು ತಡೆಯುವಂತಹ ಶಕ್ತಿ, ಆ ರೀತಿ ಎಲ್ಲ ಏನೂ ಇಲ್ಲ. ಸೊ ಪೇನ್ಲೆಸ್ ವ್ಯಾಕ್ಸಿನ್ ಅನ್ನೋದು it's it's ಅಂದರೆ ಒಂಥರ ಅದೇ ಅದೆಲ್ಲ ಒಂಥರ ಈಗ ಏನಾಗ್ಬಿಟ್ಟಿದೆ, ಟ್ರೆಂಡ್ ಆಗಿಬಿಟ್ಟಿದೆ, ಪೇನ್ಲೆಸ್ ವ್ಯಾಕ್ಸಿನ್, ಪೇನ್ಲೆಸ್ ವ್ಯಾಕ್ಸಿನ್. ಪೇ ಅದೇ ಹೇಳ್ದಂಗೆ ಮಾರ್ಕೆಟಲ್ಲಿ ಯಾವುದೇ ರೀತಿ ಪೇನ್ಲೆಸ್ ನೋವು ಆಗದೇ ಇರುವಂತಹ ಸೂಜಿ ಎಲ್ಲೂ ಇಲ್ಲ. ಸೂಜಿನ ಮಗುವಿನ ಒಂದು ಮಗುಗೆ ಕೊಡುವಾಗ, ಸೂಜಿನ ಅಂದರೆ ಚುಚ್ಚುಮದ್ದನ್ನ ಮಗುಗೆ ಕೊಡುವಾಗ ಖಂಡಿತವಾಗ್ಲೂ ನೋವಾಗೇ ಆಗುತ್ತೆ. ಆದರೆ ಸಿವಿಯಾರಿಟಿ ಆಫ್ ನೋವು ಕಡಿಮೆ ಇರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಈ ಒಂದು ಸಿವಿಯಾರಿಟಿ ಅಂತಂದರೆ ಪೇನ್ಲೆಸ್ ವ್ಯಾಕ್ಸಿನು ಇರೋದು ಜಸ್ಟ್ ಒಂದು ವ್ಯಾಕ್ಸಿನ್ ಅಷ್ಟೇ. ಅಂತಂದರೆ N I P, National Immunisation Programme under ಇರುವಂತಹ ಒಂದೇ ಒಂದು ವ್ಯಾಕ್ಸಿನಲ್ಲಿ ಇದು ಇರುತ್ತೆ. ಈ ಪೇನ್ಲೆಸ್ ವ್ಯಾಕ್ಸಿನ್ ಅನ್ನೋದು ಬರೀ ಜಸ್ಟ್ ಒಂದು ವ್ಯಾಕ್ಸಿನಲ್ಲಿ ಮಾತ್ರ ಇರುತ್ತೆ. ಅಂತಂದರೆ ಪೇನ್ಲೆಸ್ ಅನ್ನುವಂತಹ ಒಂದು ಸಿಸ್ಟಮ್ ಯಾವುದು ಅಂತಂದರೆ D P A T, diphtheria pertussis tetanus ಅಂತ. ನಾವು ಅಷ್ಟೊಂದು ಮೆಡಿಕಲ್ ಟರ್ಮ್ ಹೋಗೋದು ಬೇಡ, ಬಟ್ ಆದರೂ I will be telling you in a very simple manner. D P A T ಅಂದರೆ ಅಂದರೆ ನೀವು ವ್ಯಾಕ್ಸಿನ್ಸ್ ಕಾರ್ಡ್ಸಲ್ಲಿ ನೋಡ್ಬೋದು, ಇದನ್ನು ಡಿ ಪಿ ಎ ಟಿ ಅಂತಲೇ ಮೆನ್ಷನ್ ಮಾಡಿರ್ತಾರೆ. ಡಿ ಪಿ ಎ ಟಿ ಅನ್ನುವಂತಹ ಒಂದು ಡಿಪ್ತೇರಿಯಾ ಪರ್ಟುಸಿಸ್ ಟೆಟಾನಸ್ ಅನ್ನುವಂತಹ ಒಂದು ವ್ಯಾಕ್ಸಿನಲ್ಲಿ ಪೇನ್ಲೆಸ್ ಆಪ್ಷನ್ ಇರುತ್ತೆ. ಅಂತಂದರೆ ಈ ಒಂದು ಡಿ ಪಿ ಎ ಟಿ ವ್ಯಾಕ್ಸಿನಲ್ಲಿ ಮಾತ್ರ ನೀವು ಪೇನ್ಲೆಸ್ ಆಪ್ಷನ್ ಇದೆ. ಅದನ್ನು ಕೊಡಿಸೋದ್ರಿಂದ ಮಕ್ಕಳಿಗೆ ಸಿವಿಯಾರಿಟಿ ಅಂತಂದರೆ ಜ್ವರ ಬರೋದಿರ್ಬೋದು, ಪೇನ್ ಜಾಸ್ತಿ ಆಗೋದಿರ್ಬೋದು, ಮಗುಗೆ ಸ್ವೆಲ್ಲಿಂಗ್ ಆಗೋದಿರ್ಬೋದು, ಕಡಿಮೆ ಆಗುತ್ತೆ. ಆದರೆ this is very important, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾವುದು ಅಂತಂದರೆ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಏನು ಹೇಳುತ್ತೆ ಅಂತಂದರೆ D P A T ಡಿಪ್ತೀರಿಯಾ, ಪರ್ಟುಸಿಸ್, ಟಿಟಾನಸ್ ಆ ಡಿ ಪಿ ಎ ಟಿ ಕಾಂಪೋನೆಂಟ್ಗಿಂತ ಡಿ ಪಿ ಡಬ್ಲ್ಯೂ ಟಿ ಅನ್ನುವಂತಹ ಕಾಂಪೋನೆಂಟ್ ಇದೆ. ಆ D P W T component ಮಕ್ಕಳಿಗೆ ಕೊಡಿಸೋದ್ರಿಂದ, ಅಂತಂದರೆ ಪೇಯ್ನ್ ಆದ್ರೂ ಪರವಾಗಿಲ್ಲ, ನೀವು ಮಕ್ಕಳಿಗೆ ಡಿ ಪಿ ಡಬ್ಲ್ಯೂ ಟಿ ಅನ್ನುವಂತಹ ಕಾಂಪೋನೆಂಟ್ನ ಕೊಟ್ಟರೆ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ ಅನ್ನುವಂತಹ ಒಂದು ರಿಸರ್ಚ್ನ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ಗಳು ಆ ಒಂದು ಅಕಾಡೆಮಿ ಅವರು ರಿಸರ್ಚ್ ಮಾಡಿ ಒಂದು ಇದನ್ನು ಹೇಳ್ತಾರೆ. ಅಂತಂದರೆ ಡಿ ಪಿ ಎ ಟಿ ಮಕ್ಕಳಿಗೆ ಕೊಟ್ಟರೆ ಪೇನ್ಲೆಸ್ ಇರುತ್ತೆ. ಅದರಲ್ಲಿ ನಿಮ್ಗೆ ಆಪ್ಷನ್ ಇದೆ, ನೀವು ಮಕ್ಕಳಿಗೆ ಪೇನ್ಲೆಸ್ ಕೊಡಿಸ್ಬೋದು. ಆದರೆ ಡಿ ಪಿ ಡಬ್ಲ್ಯೂ ಟಿ ಕೊಡೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಒಂದು ಎರಡು ದಿನ ಮೂರು ದಿನ ಮಕ್ಕಳಿಗೆ ಕಷ್ಟ ಆಗ್ಬೋದು, ಆದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದ್ರಿಂದ ಮಕ್ ಅಂದರೆ ಹೆಚ್ಚಾಗೋದ್ರಿಂದ ಮಕ್ಕಳಿಗೆ ಮುಂದೆ ಬರುವಂತಹ ರೋಗನ ತಡೆಯುವಂತಹ ಶಕ್ತಿ ಇನ್ನೂ ಹೆಚ್ಚಿರುತ್ತೆ ಅಂತ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಹೇಳ್ತಾರೆ. ಆದರೆ ಈ ರೀತಿಯಾದ ಒಂದು ಪೇನ್ಲೆಸ್ ಅನ್ನುವಂತಹ ಒಂದು ಟ್ರೆಂಡ್ನ ಮೋಸ್ಟ್ ಆಫ್ the ಒಂದು ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಅದನ್ನು ಒಂದು ಥೀಮ್ ಆಗಿ ಇಟ್ಕೊಂಡು ಎಲ್ಲರಿಗೂ ಅದನ್ನು ಸಜೆಸ್ಟ್ ಮಾಡ್ತಾರೆ. ಆದರೆ ಕೆಲವು ಡಾಕ್ಟರ್ಸು ಜೆಲ್ಲು, ಸ್ಪ್ರೇ, ಪ್ಯಾಚಸ್ಸು ಈ ರೀತಿಯಾದ ಒಂದು ಕಾನ್ಸೆಪ್ಟ್ನ ಯೂಸ್ ಅಂದರೆ ಯೂಸ್ ಮಾಡ್ತಾರೆ. ಕೆಲವು ಮಕ್ಳುಗಳಿಗೆ ಅದು ಯೂಸ್ ಆಗುತ್ತೆ, ಕೆಲವು ಮಕ್ಳುಗಳಿಗೆ ಯೂಸ್ ಆಗೋದಿಲ್ಲ. ಆದರೆ ಪೇನ್ಲೆಸ್ ವ್ಯಾಕ್ಸಿನ್ ಅನ್ನೋದು ಕಾಸ್ಟ್ ವೈಸ್ ಜಾಸ್ತಿ ಇರುತ್ತೆ. See, this is also up to the parents. ಪೇರೆಂಟ್ಸ್ಗಳಿಗೆ D P A T ಬೇಕಾ, ಡಿ ಪಿ ಡಬ್ಲ್ಯೂ ಟಿ ಬೇಕಾ, ಪೇನ್ಲೆಸ್ ಬೇಕಾ ಅಥವಾ ಇಲ್ಲ ಪೇನ್ ಇರೋದೇ ಬೇಕಾ ಅನ್ನುವಂತಹ ಒಂದು ಡಿಸಿಷನ್ಸ್ನ ತಗೊಳ್ಳೋದು ಪೇರೆಂಟ್ಸ್. ನಾನು ಇದರಲ್ಲಿ ನಿಮ್ಗೆ ಏನು ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಪೇನ್ಲೆಸ್ ಅನ್ನುವಂತಹ ಟ್ರೆಂಡ್ ಎಲ್ಲ ವ್ಯಾಕ್ಸಿನ್ಸ್ ಮಗುಗೆ ಹುಟ್ಟಿದಾಗಲಿಂದ from the B C G to sixteen years ಎಲ್ಲ ವ್ಯಾಕ್ಸಿನ್ಸಲ್ಲೂ ಪೇನ್ಲೆಸ್ ಅನ್ನೋದು ಇಲ್ಲ. So this is what you have to understand. So next topic ಯಾವುದು ಅಂತಂದರೆ ಗೌರ್ಮೆಂಟ್ ವ್ಯಾಕ್ಸಿನ್ ಅಥವಾ ಪ್ರೈವೇಟ್ ವ್ಯಾಕ್ಸಿನ್. ಎಸ್, ಸೊ ಯಾವುದು ವ್ಯಾಕ್ಸಿನ್ ಬೆಸ್ಟು? ನಾನು ನನ್ನ ಮಗುಗೆ ನಾನು ಪ್ರೈವೇಟ್ ಹಾಸ್ಪಿಟಲಲ್ಲೇ ಡೆಲಿವರಿ ಆಗಿದ್ದು, ನನ್ನ ಮಗುಗೆ ನಾನು ಪ್ರೈವೇಟ್ ಹಾಸ್ಪಿಟಲಲ್ಲೇ ವ್ಯಾಕ್ಸಿನ್ ಕೊಡಿಸ್ಲಾ ಅಥವಾ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಚೆನ್ನಾಗಿ ಕೊಡಲ್ವಾ? ಆ ರೀತಿಯಾದ ಪ್ರಶ್ನೆಗೆ ನಿ ಪ್ರಶ್ನೆ ನಿಮ್ಮಲ್ಲಿದ್ದರೆ ಆ ರೀತಿ ಎಲ್ಲ ಏನೂ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂಡರಲ್ಲಿ ಎಲ್ಲ ವ್ಯಾಕ್ಸಿನ್ಸ್ನು ಕೊಡ್ತಾರೆ. ಪ್ರೈವೇಟಲ್ಲಿ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಒಂದು ಪ್ರೋಗ್ರಾಮ್ ಅಂಡರ್ ವ್ಯಾಕ್ಸಿನ್ಸ್ ಇರುತ್ತೆ. ಯಾವುದು ಬೆಸ್ಟ್ ಅಂತಂದರೆ ಎರಡೂ ಬೆಸ್ಟ್ ಇದೆ. It's up to the parents to decide. ನಿಮ್ಮ ಮಗುವಿನ ಏಜು, ವೆಯ್ಟು, ಹೈಟು ಇದೆಲ್ಲ ನೋಡಿ ನೀವು ಡಿಸೈಡ್ ಮಾಡ್ಬೋದು ಯಾವುದು ಬೆಸ್ಟ್ ಅಂತ. ಆ್ಯಕ್ಚುಲಿ ಹೇಳಬೇಕಂದ್ರೆ ಗೌರ್ಮೆಂಟಲ್ಲಿ ಕೆಲವು ವ್ಯಾಕ್ಸಿನ್ಸ್ಗಳನ್ನ ಪ್ರೈವೇಟಲ್ಲಿ ಕೊಡೋದನ್ನ ಕೊಡೋದಿಲ್ಲ, ಅದನ್ನು ನೀವು ಬೈ ಮಾಡಿನೇ ಕೊಡಬೇಕು, ಅಂದರೆ ಪ್ರೈವೇಟಲ್ಲಿ ಕೊಡಿಸ್ಬೇಕಾಗತ್ತೆ. And that is also up to you. ಈಗ ಪ್ರೈವೇಟಲ್ಲಿ ಕೊಡ್ ಅಂದರೆ ಬೇರೆ ಯಾವುದು ವ್ಯಾಕ್ಸಿನ್ಸ್ ಕೊಡ್ತಾರೆ ಅಂತಂದರೆ ನ್ಯೂಮೋನಿಯಾಗೆ ವ್ಯಾಕ್ಸಿನ್ಸ್ ಇದೆ ಪ್ರೈವೇಟಲ್ಲಿ ಸಪ್ರೇಟಾಗಿ, ಆದರೆ ಅದು ಗೌರ್ಮೆಂಟಲ್ಲಿಲ್ಲ. ಆ್ಯಂಡ್ ಟೈಫಾಯ್ಡ್ಗೆ ಪ್ರೈವೇಟಲ್ಲಿ ವ್ಯಾಕ್ಸಿನ್ಸ್ ಇದೆ, ಇದನ್ನು ಬೂಸ್ಟರ್ ಅಂತ ಕರೀತಾರೆ, ಅಂತಂದರೆ ಎಕ್ಸ್ಟ್ರಾ ವ್ಯಾಕ್ಸಿನ್ಸ್ ಅಂತ ಕರೀತಾರೆ. ಆದರೆ ಇದನ್ನು ನಾವು ಅಂದರೆ ಗೌರ್ಮೆಂಟಲ್ಲಿ ಕೊಡೋದಿಲ್ಲ. ಸೊ ಇದನ್ನು it's up to the parent. And ಪ್ರೈವೇಟಲ್ಲೂ also they will not force you. It's if you are willing to take, ಇಲ್ಲ ನಮ್ಗೆ ಗೌರ್ಮೆಂಟಲ್ಲಿ ಇರೋದನ್ನ ಮಾತ್ರ ಕೊಡಿ ಅಂತಂದರೆ ಅವ್ರು ಅದನ್ನೇ ಕೊಡ್ತಾರೆ. ಇಲ್ಲ ನಮ್ಮ ನೀವು ಅಂದರೆ ಅವರಲ್ಲಿರುವಂತಹ ಚಾರ್ಟಲ್ಲಿ ಎಲ್ಲ ತೊಗೋಬೇಕಾ, it's up to the ಹಾಸ್ಪಿಟಲ್ ಕೆಲವು ಹಾಸ್ಪಿಟಲ್ಗಳಲ್ಲಿ ಕಂಪಲ್ಸರಿ ಇದ್ದೇ ಇರುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ಈ ಪಾಯಿಂಟಲ್ಲಿ, ಈ ಟಾಪಿಕಲ್ಲಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ ಅಂತಂದರೆ what I'm trying to convey ಅಂದರೆ ಯಾವ ಇದು ಅಂದರೆ private is good, government is bad, government is good, private is bad ಅನ್ನುವಂಥ ಕಾನ್ಸೆಪ್ಟ್ ಏನೂ ಇಲ್ಲ. ಇಬ್ರೂ ಫಾಲೋ ಮಾಡ್ತಿರೋದು ಅಂತಂದರೆ ಪ್ರೈವೇಟಲ್ಲೂ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ನ ಕಂಪ್ಲೀಟಾಗಿ ಏನೇನು ಫಾಲೋ ಮಾಡ್ತಿದ್ರೆ ಅದನ್ನ ಎಲ್ಲನೂ ಪ್ರೈವೇಟಲ್ಲೂ ಫಾಲೋ ಮಾಡ್ತಿದ್ದಾರೆ. ಬಟ್ ಪ್ರೈವೇಟಲ್ಲಿ you have to pay, you will be ಅಂತಂದರೆ ನೀವು ಪೇ ಮಾಡಿ you have to take the vaccine. ಗೌರ್ಮೆಂಟಲ್ಲಿ ಯಾವುದೇ ರೀತಿ ಪೇಮೆಂಟ್ ಅವ್ರು ತೊಗೊಳ್ಳೋದಿಲ್ಲ. They will be giving a for free of cost. ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟಲ್ಲಿ ವ್ಯಾಕ್ಸಿನ್ಸ್ನ ಕೊಡ್ತಾರೆ. So this is all about government and private. And next concept ಯಾವುದು ಅಂತಂದರೆ, this is very important, ಮಕ್ಕಳಿಗೆ ವ್ಯಾಕ್ಸಿನ್ಸ್ನ ಕೊಡಿಸಿದ್ರೆ ಏನೆಲ್ಲ ಸಿಂಪ್ಟಮ್ಸ್ ಬರುತ್ತೆ, ಯಾವ ಸಿಂಪ್ಟಮ್ಸ್ ಬಂದರೆ ಒಳ್ಳೆಯದು, ಯಾವ ಸಿಂಪ್ಟಮ್ಸ್ ಬಂದರೆ ಬಂದರೆ ನಾವು ತುಂಬ ಭಯ ಪಡಬೇಕು ಅಥವಾ ಪೀಡಿಯಾಟ್ರಿಷನ್ಗೆ ಡೈರೆಕ್ಟಾಗಿ ಕರ್ಕೊಂಡು ಹೋಗಬೇಕು, ಇಮಿಡಿಯೇಟಾಗಿ ಕರ್ಕೊಂಡು ಹೋಗಬೇಕು ಅಂತ ಹೇಳೋದಾದರೆ, ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಎವ್ರಿ ಪೇರೆಂಟ್ ಏನೇನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂತಂದರೆ, ವ್ಯಾಕ್ಸಿನ್ಸ್ನ ಕೊಡಿಸಿದಾಗ there will be definitely a side effects. ಅಂತಂದರೆ ಸಿ, ನಾನು ಅವಾಗಲೇ ಹೇಳ್ತೆ, ವ್ಯಾಕ್ಸಿನ್ ಅಂತಂದರೆ ಒಂದು ಇಂಜೆಕ್ಷನ್ ಮುಖಾಂತರ, ವ್ಯಾಕ್ಸಿನ್ ಮುಖಾಂತರ ಒಂದು ಕಾಂಪೋನೆಂಟ್ ಬಾಡಿ ಒಳಗಡೆ ಹೋಗಿರುತ್ತೆ ಟು ಫೈಟ್ ಅಗೇನ್ಸ್ಟ್ ಅಂತಂದರೆ ಪ್ರಿಪೇರ್ ಆಗ್ತಿರುತ್ತೆ. ಈಗ ನಾವು ಎಕ್ಸಾಮಿಗೆ ಪ್ರಿಪೇರ್ ಆಗುವಾಗ ನಮಗೆ ಟೆನ್ಷನ್ ಆಗೋದಿಲ್ವಾ? ನಿದ್ದೆ ಆ, ಇರೋದಿಲ್ಲ, ಅದಕ್ಕೋಸ್ಕರ ಒಂಥರ ತಲೆನೋವು ಬಂದಿರುತ್ತೆ ಆ್ಯಂಡ್ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ ಆ್ಯಂಡ್ ಒಂದು ಎರಡು ಮೂರು ದಿನ ಹ್ಯಾಂಗ್ ಓವರಲ್ಲೇ ಇರ್ತೀವಿ, ಅಂದರೆ ನಿದ್ದೆ ಇಲ್ಲ, ಸರಿಯಾಗಿ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಇದೆಲ್ಲ ಯಾಕಾಗುತ್ತೆ? We are preparing for something. ಅದೇ ರೀತಿ ಬಾಡಿನೂ ಪ್ರಿಪೇರ್ ಆಗುವಾಗ there will be definitely some side effects. Side effects ಯಾವ್ದ್ಯಾವುದು? ಫೀವರ್ ಬರುತ್ತೆ ಮಕ್ಕಳಿಗೆ ಆ್ಯಂಡ್ ಇಂಜೆಕ್ಷನ್ ಕೊಡ್ಸಿರುವಂತಹ ಜಾಗದಲ್ಲಿ ಸ್ವೆಲ್ಲಿಂಗ್ ಆಗುತ್ತೆ, ರೆಡ್ನೆಸ್ ಆಗಿರುತ್ತೆ ಆ್ಯಂಡ್ ಕೆಲವು ಮಕ್ಳುಗಳಿಗೆ ಲೂಸ್ ಸ್ಟೂಲ್ಸ್ ಆಗುತ್ತೆ ಆ್ಯಂಡ್ ವಾಮಿಟಿಂಗ್ ಸಹ ಆಗುತ್ತೆ ಕೆಲವು ಮಕ್ಳುಗಳಿಗೆ. ಆ್ಯಂಡ್ ತುಂಬ ನಾಸಿಯಾ ಮಕ್ಕಳು ಅಂತಂದರೆ ತುಂಬ ಸುಸ್ತಾಗಿರುತ್ತೆ, ಸುಸ್ತು ಸುಸ್ತು ಖಂಡಿತವಾಗ್ಲೂ ಇರುತ್ತೆ, ನಾಸಿಯಾ ಇರುತ್ತೆ. ನಾಸಿಯಾ ಅಂತಂದರೆ ತುಂಬ ಸ್ಲೀಪಿ, ತುಂಬ ನಿದ್ದೆ ಮಾಡ್ತಿರ್ತಾರೆ ಮಕ್ಕಳು. ಅಂತಂದರೆ ಯೂಶಲ್ ಆಗಿ ನಿದ್ದೆ ಮಾಡುವಷ್ಟು ಇನ್ನೂ ಜ- ಹೆಚ್ಚಾಗಿ ನಿದ್ದೆ ಮಾಡ್ತಿರ್ತಾರೆ. ಆ್ಯಂಡ್ ಲಾಸ್ಟ್ ಅನ್ಸೆಟಲ್ಡ್, ತುಂಬ ಕ್ರಾಂಕಿ ಆಗಿರ್ತಾರೆ. It it may be it could be due to pain. ಇದರಿಂದ ಈ ಎಲ್ಲ ಸಿಂಪ್ಟಮ್ಸ್ ಇರುತ್ತೆ, ಓಕೆನಾ? ಸೊ ಫೀವರ್ ಬರೋದು ಕಾಮನ್, ಸ್ವೆಲ್ಲಿಂಗ್ ಆಗೋದು ಕಾಮನ್, ಆ ಪ್ಲೇಸಲ್ಲಿ ರೆಡ್ನೆಸ್ ಆಗೋದು ಕಾಮನ್ ಆ್ಯಂಡ್ ಕ್ರ್ಯಾಂಕಿ ಆಗೋದು ಕಾಮನ್, ಅನ್ಸೆಟಲ್ಡ್ ಆಗಿರೋದು ಕಾಮನ್ ಆ್ಯಂಡ್ ಜಾಸ್ತಿ ನಿದ್ದೆ ಮಾಡೋದು, ನಾಸಿಯಾ ಇರೋದು, it's completely common. ಯಾವುದೇ ರೀತಿ ಯಾವುದೇ ವ್ಯಾಕ್ಸಿನ್ಸ್ನ ನೀವು ಮಕ್ಕಳಿಗೆ ಕೊಡಿಸಿದಾಗ ಇದೆಲ್ಲ ಆಗೋದು common. And this is very important. ಮಕ್ಕಳಿಗೆ ನಾನು ವ್ಯಾಕ್ಸಿನ್ ಕೊಟ್ಟೆ ಮೇಡಮ್, ಬಟ್ ಆದರೆ ನನ್ನ ಮಗುಗೆ ಜ್ವರನೂ ಬಂದಿಲ್ಲ, ಆರಾಮಾಗಿ ಇದೆ ಅಂತಂದರೆ ವ್ಯಾಕ್ಸಿನ್ ವರ್ಕ್ ಆಗಿಲ್ಲ ಅಂತ ಅನ್ಸುತ್ತೆ, ಅಥವಾ ಡಾಕ್ಟರು ವ್ಯಾಕ್ಸಿನ್ನ ಮಗುಗೆ ಕೊಟ್ಟೇ ಇಲ್ಲ ಅನ್ಸುತ್ತೆ, ಅಥವಾ ಡಾಕ್ಟರು ಮಗುಗೆ ವ್ಯಾಕ್ಸಿನ್ಸ್ನ ಕರೆಕ್ಟಾಗಿ ಕೊಟ್ಟಿಲ್ಲ, ಕರೆಕ್ಟ್ ಪ್ಲೇಸ್ಗೆ ಕೊಟ್ಟಿಲ್ಲ, ಅಥವಾ ನಮಗೆ ಮೋಸ ಮಾಡಿಬಿಟ್ಟಿದ್ದಾರೆ, ವ್ಯಾಕ್ಸಿನೇ ಇರಲಿಲ್ಲ ಅಂತ ಅನ್ಸುತ್ತೆ, ನಾವು ಪ್ರೈವೇಟಲ್ಲಿ ಕೊಡಿಸಿದ್ವಿ, ಮೋಸ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ, ಮಗುಗೆ ವ್ಯಾಕ್ಸಿನೇ ಇಲ್ಲ ಅಂತಂದರೆ ಬಾಡಿ ಒಳಗಡೆ ಹೋಗೇ ಇಲ್ಲ ಅನ್ಸುತ್ತೆ, ಅದಕ್ಕೆ ನನ್ನ ಮಗುಗೆ ಜ್ವರ ಬಂದಿಲ್ಲ, ಏನೂ ರೆಡ್ನೆಸ್ಸು ಇಲ್ಲ, ಏನೂ ಸಿಂಪ್ಟಮ್ಸ್ ಇಲ್ಲ, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಈ ರೀತಿ ಆಗತ್ತಾ ಅಂತಂದರೆ ಸಿಂಪ್ಟಮ್ಸ್ ಬರ್ದೇನು, ಸೈಡ್ ಎಫೆಕ್ಟ್ಸ್ ಇಲ್ಲದೇನು ವ್ಯಾಕ್ಸಿನ್ಸ್ ಮಕ್ಕಳು ಆ ಟೈಮ್ನ ಪಾಸ್ ಮಾಡ್ತಾರಾ? ಎಸ್, ಈ ರೀತಿನೂ ಮಕ್ಕಳು ಪಾಸ್ ಮಾಡ್ತಾರೆ. ಕೆಲವು ಎಲ್ಲ ಮಕ್ಳುಗಳಿಗೂ ಫೀವರ್ ಬರಬೇಕು, ಎಲ್ಲ ಮಕ್ಳುಗಳಿಗೂ ತುಂಬ ಕ್ರ್ಯಾಂಕಿ ಆಗಬೇಕು, ಅನ್ಸೆಟಲ್ಡ್ ಆಗಿರಬೇಕು, ಸ್ಲೀಪಿ ಆಗಿರಬೇಕು, ಆ ರೀತಿ ಎಲ್ಲ ಏನೂ ಇಲ್ಲ. It depends on the body. ಮಗುವಿನ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಮಗುಗೆ ಎಷ್ಟು ತಡೆದುಕೊಳ್ಳುವಂತಹ ಶಕ್ತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ತುಂಬ ಕಾಲಾರೂಢಿ ಇದೆ ಏನಂತಂದರೆ ವ್ಯಾಕ್ಸಿನ್ಸು. ಈಗ ಆ್ಯಕ್ಚುಲಿ ಇದು ನನಗೆ ಗೊತ್ತಾಗಿದ್ದು ವೆನ್ ಅಂತಂದರೆ, ಅಂದರೆ ಕೋವಿಡ್ ಆಗಿದ್ದು ಬಿಫೋರ್ ಅದಿತಿ ಅಲ್ವಾ. ಕೋವಿಡ್ ಆದಮೇಲೆ ನನಗೆ ಆ್ಯಕ್ಚುಲಿ ಆಫ್ಟರ್ ವ್ಯಾಕ್ಸಿನ್ ಟೂ ಡೋಸ್ನ ತೊಗೊಂಡಿದ್ದೀನಿ. ಸೊ ಟೂ ಡೋಸಲ್ಲೂ ಸಹ ನನಗೇನು ಫೀವರ್ ಇಲ್ಲ, ಏನೂ ಇಲ್ಲ. ಕೆಲವರಿಗೆ ಮೈಕೈ ನೋವು, ಜ್ವರ ಅದೆಲ್ಲ ಬಂದಿತ್ತು, ನನಗೇನು ಬಂದಿಲ್ಲ. ಅವಾಗ ಎಲ್ಲರೂ ನನಗೆ ಏನು ಹೇಳ್ತಿದ್ರು ಅಂದರೆ, ನಿಂಗೆ ವ್ಯಾಕ್ಸಿನೇ ಹಾಕಿಲ್ಲ ಅನ್ಸುತ್ತೆ ನೋಡ್ಕೋ, ಆ ರೀತಿ ಎಲ್ಲ ಹೇಳ್ತಿದ್ರು. So after even Aditi also, I am telling here only ಅಂತಂದರೆ, I was about to inform in the next coming ಪಾರ್ಟಲ್ಲಿ vaccines, Aditi ಬಗ್ಗೆ ವ್ಯಾಕ್ಸಿನ್ಸಲ್ಲಿ ಹೇಳೋಣ ಅನ್ಕೊಂಡೆ, but I am telling here only. ಅದಿತಿಗೂ ಸಹ ವ್ಯಾಕ್ಸಿನ್ಸ್ ಹಾಕಿಸಿದಾಗ ಯಾವುದೇ ರೀತಿ ಕ್ರ್ಯಾಂಕಿ ಇರೋದಿಲ್ಲ, ಜ್ವರ ಬರೋದಿಲ್ಲ, ಆರಾಮಾಗಿ ಇರ್ತಾರೆ. ಡೈಲಿ ಹೇಗಿರ್ತಾರೋ ಅದೇ ರೀತಿ ಇರ್ತಾರೆ. ಇದನ್ನ ಅಂತಂದರೆ ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, it depends on the child's body. ಅಂತಂದರೆ ಜ್ವರ ಬಂದರೆ ಮಾತ್ರ ವ್ಯಾಕ್ಸಿನ್ ಎಫೆಕ್ಟ್ ಆಗ್ತಿದೆ ಬಾಡಿ ಒಳಗಡೆ, ಆ ರೀತಿ ಎಲ್ಲ ಏನೂ ಇಲ್ಲ. ವ್ಯಾಕ್ಸಿನ್ನ ಹಾಕಿಸಿದಾಗ ಮಗುಗೆ body will be ready to fight against the disease. ಯಾವಾಗ ನೆಕ್ಸ್ಟ್ ಡಿಸೀಸಸ್ ಬರುತ್ತಲ್ಲ, ಇವಾಗಲೇ ಬಾಡಿ ರೆಡಿ ಆಗ್ತಿದೆ ಅಂತ ಅರ್ಥ ಅಷ್ಟೇ, ಓಕೆನಾ? ಸೊ ಸೈಡ್ ಎಫೆಕ್ಟ್ ಬರಲೇಬೇಕಾ? ಏನೂ ಇಲ್ಲ. ಬಂದ್ರೂ ಓಕೆ, ಬಂದಿಲ್ಲ ಅಂದ್ರೂ ಓಕೆ. ಈ ಎಲ್ಲ ಸೈಡ್ ಎಫೆಕ್ಟ್ಸ್ ಮಕ್ಕಳಲ್ಲಿ ವ್ಯಾಕ್ಸಿನ್ಸ್ ಹಾಕಿದಾಗ ಬರೋದು completely common. So last topic ಯಾವುದಪ್ಪ? ಎಸ್, ಈ ಟಾಪಿಕ್ನ ಅಡ್ರೆಸ್ ಮಾಡಲೇಬೇಕು. ಸೊ ಲಾಸ್ಟಲ್ಲಿ ನಾನು ಯಾಕೆ ಇದನ್ನು ಅಡ್ರೆಸ್ ಮಾಡ್ತಿದ್ದೀನಿ ಅಂತಂದರೆ, to not to miss anything ಅನ್ನುವಂತಹ ಒಂದು ಕಾನ್ಸೆಪ್ಟ್ಗೆ ನಾನು ಲಾಸ್ಟಲ್ಲಿ ಇದನ್ನು ಅಡ್ರೆಸ್ ಮಾಡ್ತಿದ್ದೀನಿ. ಯಾವುದಪ್ಪ ಅದು? ಯಾವುದು ಅಂತಂದರೆ, ವ್ಯಾಕ್ಸಿನ್ಸ್ ಬಗ್ಗೆ ಬೇರೆ ಪೇರೆಂಟ್ಸ್ಗೆ ತಪ್ಪು ಮಾಹಿತಿ ಕೊಡೋದು. ಎಸ್, ತುಂಬ ಜನ ಇದನ್ನು ಮಾಡ್ತಾರೆ. ಅಂತಂದರೆ ಈಗ ನಾನು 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 ಒಂದು ಮಗುವಿನ ತಾಯಿ. ಸೊ ನನಗೆ ಅಂದರೆ ನಾವು ಒಂದು ಮಗುವಿನ ಪೇರೆಂಟ್ ಅಲ್ವಾ. ಸೊ ನಮಗೆ ವ್ಯಾಕ್ಸಿನ್ಸ್ ಬಗ್ಗೆ ನಂಬಿಕೆ ಇಲ್ಲ ಅಥವಾ ಇದೆ, ಇದ್ದರೆ ಬೇರೆ ಮಗುಗೆ ಹೆಲ್ಪ್ ಆಗಲಿ ಅನ್ನುವಂತಹ ಕಾನ್ಸೆಪ್ಟ್ಗೆ ಹಾಕಿಸಿ ಒಳ್ಳೆಯದು, ಇದನ್ನು ಹಾಕ್ಸೋದ್ರಿಂದ ಒಳ್ಳೆಯದು ಅಂತ ಹೇಳೋದು it's good, it is helping to some other. ಆದರೆ ನನಗೆ ನಂಬಿಕೆ ಇಲ್ಲ, ನಾನು ನನ್ನ ಮಕ್ಳಿಗೆ ಹಾಕ್ಸಿಲ್ಲ ಅಥವಾ ನಮ್ಮ ಫ್ಯಾಮಿಲಿಲಿ ಯಾರಿಗೂ ಹಾಕ್ಸಿಲ್ಲ ಅಂತಂದರೆ ಇದನ್ನು ನಾನು ಪ್ರಮೋಟ್ ಮಾಡಬಾರ್ದು. ಯಾಕಂತಂದರೆ ವ್ಯಾಕ್ಸಿನ್ಸಿಂದ ಖಂಡಿತವಾಗ್ಲೂ there is a data, there is a research, there is an analysis. ಏನಂತಂದರೆ ವ್ಯಾಕ್ಸಿನ್ ಹಾಕ್ಸೋದ್ರಿಂದ ಡೆತ್ ರೇಟ್ ಇರ್ಬೋದು ಅಥವಾ ಡಿಸೀಸಸ್, ಮಕ್ಕಳಿಗೆ ಆ ರೋಗ ಬರುವಂತಹ ಶಕ್ತಿ ಇರು, ಅಂದರೆ ರೋಗ ಬರುವಂತಹ ತ ಅಂದರೆ ರೋಗ ಅಟ್ಯಾಕ್ ಆಗುವಂತಹ ಒಂದು ಇದು, ಆ್ಯಂಡ್ ಆ ರೋಗ ಅಟ್ಯಾಕ್ ಆದಾಗ ತಡೆಗಟ್ಟುವಂತಹ, ಅಂದರೆ body is really fighting against the diseases ಅನ್ನುವಂತಹ ಡೇಟಾ ಎಲ್ಲ ಜಾಸ್ತಿನೇ ಇದೆ. ಅಂತಂದರೆ ವ್ಯಾಕ್ಸಿನ್ is definitely working on the child. ಅಂತಂದರೆ ಪ್ರತಿಯೊಂದು ಮಗುವಿಗೂ ವ್ಯಾಕ್ಸಿನ್ ಹಾಕ್ಸಿರುವಂತಹ ಮಗುವಿಗೆ ಆ ವ್ಯಾಕ್ಸಿನ್ಸ್ ವರ್ಕ್ ಆಗ್ತಿದೆ ಅಂತ ಡೇಟಾ ಇದೆ. ಆದರೆ ಕೆಲವು ಪೇರೆಂಟ್ಗಳು ಏನು ಮಾಡ್ತಾರೆ ಅಂತಂದರೆ ತಪ್ಪು ಮಾಹಿತಿ ಕೊಡ್ತಾರೆ. ಯಾವ ರೀತಿ ತಪ್ಪು ಮಾಹಿತಿ ಕೊಡ್ತಾರೆ ಅಂತಂದ್ರೆ ಅಂದ್ರೆ ಈಗ ತಪ್ಪು ಮಾಹಿತಿ ಕೊಡೋರ್ಗು ಕರೆಕ್ಟಾಗಿ ಮಾಹಿತಿ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ. ಅವರು ಯಾರಿಂದನೋ ಕೇಳಿಸ್ಕೊಂಡಿರೋದು, ಅವರು ಇನ್ಫ್ಲೂಯೆನ್ಸ್ ಆಗಿ ಬೇರೆಯವ್ರನ್ನೂ ಇನ್ಫ್ಲೂಯೆನ್ಸ್ ಮಾಡಕ್ ಹೋದೋಗು. ಯಾವ ರೀತಿ ಅಂತಂದ್ರೆ ಅವ್ರು ಹೇಳುತ್ ಅವ್ರು ಯಾರೋ ಹೇಳ್ತಿದ್ರು ವ್ಯಾಕ್ಸಿನ್ಸ್ ಹಾಕಿದ್ರೆ ಮಕ್ಕಳಿಗೆ ಹಲ್ಲೇ ಬರಲ್ವಂತೆ, ವ್ಯಾಕ್ಸಿನ್ಸ್ ಹಾಕಿದ್ರೆ ಮಕ್ಕಳಿಗೆ ಕೂದಲೆಲ್ಲ ಉದ್ರೋಗ್ಬಿಡುತ್ತಂತೆ, ವ್ಯಾಕ್ಸಿನ್ಸ್ ಹಾಕಿದ್ರೆ ಮಕ್ಕಳು ನಡೆಯೋದೇ ಇಲ್ವಂತೆ, ವ್ಯಾಕ್ಸಿನ್ಸ್ ಹಾಕಿದ್ರೆ ಮಕ್ಕಳಿಗೆ ಕೈಕಾಲೆಲ್ಲ ಸ್ವಾಧೀನ ಕಳ್ಕೊಳ್ತಾರಂತೆ, ವ್ಯಾಕ್ಸಿನ್ಸ್ ಹಾಕಿದ್ರೆ ಮಕ್ಕಳಿಗೆ ಬುದ್ಧಿಮಾಂದ್ಯ ಆಗುತ್ತಂತೆ. ಈ ಎಲ್ಲ ನಾನು ಎಕ್ಸಾಂಪಲ್ಸ್ ಯಾವ ಹೇಗೆ ಯಾಕೆ ಇದನ್ನ ಎಲ್ಲಾನು ನಾನು ಮೆನ್ಷನ್ ಮಾಡ್ತಿದ್ದೀನಿ ಅಂತಂದರೆ this is all I received as a ಒಂದು ಕ್ವೇರೀಸ್, ಡಿ ಎಮ್ಗಳಲ್ಲಿ ಕ್ವೇರೀಸ್ ಬಂದಿದೆ ನನಗೆ ಇದೆಲ್ಲ. I was real literally shocked. ಯಾಕಪ್ಪ ಇಂತಹ ಒಂದು ಮೂಢನಂಬಿಕೆನ ಇನ್ನೂ ಜನ ಫಾಲೋ ಮಾಡ್ತಿದ್ದಾರೆ, that too on vaccines. Vaccines ಅಂತಂದರೆ ನಮಗೆ ಸಿ ಒಂದು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದರೆ ಕೋವಿಡ್ ಟೈಮಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ ಆಯಿತು, ಎಷ್ಟು ಮಾರ್ಟಾಲಿಟಿ ರೇಟ್, ಸೆಕೆಂಡ್ ವೇವಲ್ಲಿ ಎಷ್ಟು ಜನ ಪ್ರಾಣಗಳನ್ನ ಕಳ್ಕೊಂಡ್ರು. ಅದೇ ವ್ಯಾಕ್ಸಿನ್ ಬಂದಮೇಲೆ ಆ ಒಂದು ಒಂದು ಕೋವಿಡ್ ಕಾಯಿಲೆಯ ಒಂದು ತೀವ್ರತೆ ಅಂದರೆ ಸಿವಿಯಾರಿಟಿ ಅಂತ ಹೇಳ್ತೀವಲ್ಲ, ವ್ಯಾಕ್ಸಿನ್ಸ್ ಬಂದಮೇಲೆ ಆಬ್ವಿಯಸ್ಲಿ ಕಡಿಮೆ ಆಯಿತು. ಅದೇ ರೀತಿ ಮಕ್ಳಿಗೂ ಅಷ್ಟೇ. ಸೊ ವ್ಯಾಕ್ಸಿನ್ಸ್ ಹಾಕ್ಸಿದ್ರೆ ತೀವ್ರತೆ, ಮಗುಗೆ ಯಾವುದೇ ಒಂದು ಡಿಸೀಸ್ ಅಟ್ಯಾಕ್ ಆದಾಗ ಅದರ ಸಿವಿಯಾರಿಟಿ ಖಂಡಿತವಾಗ್ಲೂ ಕಡಿಮೆ ಇರುತ್ತೆ. ಸೊ ಈ ರೀತಿ ತಪ್ಪು ಮಾಹಿತಿ ಕೊಡೋದು, ಕೂದಲುದ್ರೋಗ್ಬಿಡುತ್ತೆ, ಹಲ್ ಬರೋದಿಲ್ಲ, ಆ್ಯಂಡ್ ಬುದ್ಧಿಮಾಂದ್ಯ ಆಗುತ್ತೆ, ಕೈಕಾಲು ಸ್ವಾಧೀನ ಇದಾಗುತ್ತೆ, ಆ್ಯಂಡ್ ಮಕ್ಕಳು ಮಾತೇ ಆಡೋದಿಲ್ಲ. That is most ತುಂಬ ಜನ ನನ್ನನ್ನು ಕೇಳ್ತಾರೆ, ಮ್ಯಾಮ್ ವ್ಯಾಕ್ಸಿನ್ ಹಾಕಿದ್ರೆ ಮಕ್ಕಳು ಲೇಟಾಗಿ ಮಾತಾಡ್ತಾರೆ, ಮಾತೇ ಬರೋದಿಲ್ವಂತೆ, ಇದು ನಿಜಾನ? ಖಂಡಿತವಾಗ್ಲೂ ಏನೂ ಇಲ್ಲ. ವ್ಯಾಕ್ಸಿನ್ಸ್ಗೂ ಮಕ್ಕಳ ಮೈಲ್ ಸ್ಟೋನ್ಸು, ಕೂದಲುಗೂ, ಉಗುರುಗೂ, ಹಲ್ಲಿಗೂ ಏನೂ ಸಂಬಂಧ ಇಲ್ಲ, ಓಕೆನಾ? ಆ್ಯಂಡ್ this is my ಏನು ಏನಂತ ಹೇಳೋದು, ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ ಅಥವಾ ಸಜೆಷನ್ಸ್ ಅಂತ ಅಂದ್ಕೊಳ್ಳಿ. ನಿಮಗೆ ಯಾವುದೇ ಒಂದು ಡೌಟ್ ಇರಲಿ ನಿಮ್ಮ ವ್ಯಾಕ್ಸ್ ನಿಮ್ಮ ಮಗುವಿನ ವ್ಯಾಕ್ಸಿನ್ಸ್ ಬಗ್ಗೆ, ದಯವಿಟ್ಟು ನಿಮ್ಮ ಪೀಡಿಯಾಟ್ರಿಷನ್ಸ್ ಹತ್ರ ಹೋಗಿ ಅವರ ಒಂದು ಸಜೆಷನ್ಸ್ನ ತಗೊಳ್ಳಿ. ಅಂತಂದರೆ ನೀವು ವ್ಯಾಕ್ಸಿನ್ಸ್ನ ಬಿಟ್ಬಿಟ್ಟಿದ್ದೀರಾ, ಪೀಡಿಯಾಟ್ರಿಷನ್ಸ್ ಹತ್ರ ಹೋಗಿ, ಬೇರೆಯವ್ರ ಸಜೆಷನ್ಸ್ನ ಕೇಳೋದನ್ನು ಸ್ವಲ್ಪ ಬಿಡಿ. ಯಾಕಂತಂದರೆ ನಾನೊಂದು ಹೇಳ್ತೀನಿ, ಬೇರೆಯವ್ರು ಒಂದು ಹೇಳ್ತಾರೆ. ಹಂಗನ್ಬಿಟ್ಟು ಈ ವಿಡಿಯೋ ನೋಡದೇ ಇರಬೇಡಿ. I am trying to educating ಅಷ್ಟೇ, ಓಕೆನಾ? ಸೊ ನಾನು ಯಾವುದನ್ನು ಇಲ್ಲಿ ತಪ್ಪಾಗಿ ಹೇಳ್ತಿಲ್ಲ ಅಥವಾ ಯಾವುದನ್ನು ಇನ್ಫ್ಲೂಯೆನ್ಸ್ ಮಾಡ್ತಿಲ್ಲ. This is what is happening in the field of vaccine ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. Yes, joke apart, yes, let's come back to the topic. So ನಿಮಗೆ ಏನೇ ಡೌಟ್ ಇದ್ರೂ ವ್ಯಾಕ್ಸಿನ್ಸ್ ಬಗ್ಗೆ ನಿಮ್ಮ ಪೀಡಿಯಾಟ್ರಿಷನ್ಸ್ನ ಕನ್ಸಲ್ಟ್ ಮಾಡಿ, ಅವರ ಸಜೆಷನ್ಸ್ ಆ್ಯಂಡ್ ಅವರ ಒಂದು ರೆಕಮೆಂಡೇಷನ್ಸ್ನ ತಗೊಳ್ಳಿ. And last importantly, decisions is yours. ನಿಮಗೆ ವ್ಯಾ ನಿಮ್ಮ ಪೀಡಿಯಾಟ್ರಿಷನ್ಸ್ನ ಕನ್ಸಲ್ಟ್ ಮಾಡಿನೂ ನೀವು ನಿಮಗೆ ವ್ಯಾಕ್ಸಿನ್ಸ್ ನಿಮ್ಮ ಮಗುಗೆ ಬೇಡ ಅಂತ ಅನ್ನಿಸ್ತಿದ್ಯಾ, ನಿಮ್ಮ ಮಗು ಆರೋಗ್ಯವಾಗಿದೆ ಅಂತ ಅನ್ನಿಸ್ತಿದ್ಯಾ, it's up to you. ಏನಾದರೂ ಪ್ರಾಬ್ಲಮ್ ಅಂದರೆ you are the one who are going to face it ಅಷ್ಟೇ. That is simple.
ಅಷ್ಟೇ, ಮುಗೀತು. ಇದಾಗಿತ್ತು ಕಂಪ್ಲೀಟ್ ವ್ಯಾಕ್ಸಿನ್ಸ್ ಬಗ್ಗೆ. ವ್ಯಾಕ್ಸಿನ್ಸ್ ಅಂದರೆ ಏನು, ವ್ಯಾಕ್ಸಿನ್ಸ್ ಹಾಕ್ಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಆ್ಯಂಡ್ ಯಾವುದನ್ನು ಹಾಕಿಸ್ಬೇಕು, ಪ್ರೈವೇಟಲ್ಲಿ ಹಾಕಿಸ್ಬೇಕಾ ಗೌರ್ಮೆಂಟಲ್ಲಿ ಹಾಕಿಸ್ಬೇಕಾ, ಆ್ಯಂಡ್ ವ್ಯಾಕ್ಸಿನ್ಸ್ ಹಾಕ್ಸೋದ್ರಿಂದ ಮಕ್ಕಳಿಗೆ ಯಾವ ಸಿಮ್ಟಮ್ಸ್ ಬರ್ಬೋದು, ಯಾವ ಸೈಡ್ ಎಫೆಕ್ಟ್ಸ್ ಮಕ್ಕಳಿಗೆ ಕಾಣ್ಬೋದು, ಆ್ಯಂಡ್ ವ್ಯಾಕ್ಸಿನ್ಸಲ್ಲಿ ಪೇನ್ಲೆಸ್ ಇದೆಯಾ ಪೇನ್ಲೆಸ್ ಇಲ್ವಾ ಅಂತಂದರೆ ಪೇನ್ ಮಕ್ಕಳಿಗೆ ಆಗೋದು ಅಂದರೆ ಪೇನ್ಲೆಸ್ ಹಾಕ್ಸೋದು ಒಳ್ಳೇದಾ, ಪೇನ್ಲೆಸ್ ನಿಜವಾಗ್ಲೂ ಮಾರ್ಕೆಟಲ್ಲಿ ಇದೆಯಾ, ಆ್ಯಂಡ್ ಲಾಸ್ಟ್ ಇಂಪಾರ್ಟೆಂಟ್ಲಿ ವ್ಯಾಕ್ಸಿನ್ಸ್ ಬಗ್ಗೆ ಆ್ಯಸ್ ಅ ಪೇರೆಂಟ್ ಆಗಿ ನೀವು ತಪ್ಪು ಮಾಹಿತಿನ ಬೇರೆಯವ್ರಿಗೆ ಕೊಡಬಾರ್ದು ಅನ್ನುವಂತಹ ಒಂದು ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋ ಇದಾಗಿತ್ತು. I hope ನಿಮಗೆ ಪ್ರತಿಯೊಂದು ಟಾಪಿಕ್ಕು ನಿಮ್ಗೆ ಅರ್ಥ ಆಗಿದೆ. ಏನೇ ಡೌಟ್ಸ್, ಏನೇ ಕಮೆಂಟ್ಸ್, ಏನೇ ಒಂದು ಏನೇ ಒಂದು ಮಾಹಿತಿ ನಿಮಗೆ ಬೇಕಿದ್ರೂ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನ್ಸಲ್ಲಿ ಕಾಮೆಂಟ್ ಹಾಕಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಡೆಫಿನೆಟ್ಲಿ ನಿಮ್ಮ ಕಮೆಂಟ್ ಯಾವುದೇ ರೀತಿ ಇರುತ್ತೆ ಅಂದರೆ, ಫಸ್ಟು ನೀವು ಕೊಡಿಸ್ತಿರೋದು ಅದಿತಿಗೆ ಗೌರ್ಮೆಂಟಾ ಪ್ರೈವೇಟಾ, ಪೇನ್ಲೆಸ್ಸಾ ಯಾವುದು ಅಂತ ಖಂಡಿತವಾಗ್ಲೂ ಕೇಳ್ತೀರಾ. I know you are very eager to know all of this information about Aditi and ನಾ ನಮ್ಮ ಒಂದು ಪ್ರೈವೇ ಅಂದರೆ ನಮ್ಮ ಒಂದು ವ್ಯಾಕ್ಸಿನ್ಸ್ ಸ್ಟೋರಿನ ನೀವು ಕೇಳೋದಕ್ಕೆ ಖಂಡಿತವಾಗ್ಲೂ ಆತುರ ಇರದೇ ಇರುತ್ತೆ. ಬಟ್ ಇದರಲ್ಲೇ ಹೇಳಿದ್ರೆ it will be too long. I know ನಿಮಗೆ ಅಷ್ಟು ಪೇಷನ್ಸ್ ಇಲ್ಲ, working mommies and home stay ಮಾಮೀಸು ಮಕ್ಕಳನ್ನ ನೋಡ್ಕೊಳ್ಬೇಕು, ಅಷ್ಟು ಟೈಮ್ ಇರೋದಿಲ್ಲ. But I am really sorry, ಈ ಒಂದು ಟಾಪಿಕ್ಗೆ ನನಗೆ ಖಂಡಿತವಾಗ್ಲೂ ಇಷ್ಟು ಲಾಂಗ್ ಸ್ಟ್ರೆಚ್ ಬೇಕೇ ಬೇಕಾಗಿತ್ತು. ಇಲ್ಲ ಅಂತಂದರೆ ನನಗೆ ಕಟ್ ಶಾರ್ಟ್ ಮಾಡೋದಕ್ಕೆ ಖಂಡಿತವಾಗ್ಲೂ ಹೇಳೋದಕ್ಕೆ ಬರೋದೇ ಇಲ್ಲ. I am I am really honest with you all. So ಇಷ್ಟು ಇಷ್ಟು ಲಾಂಗಲ್ಲಿ ನಾನು ಡ್ಯೂರೇಷನಲ್ಲಿ ನಾನು ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. Next part, that's not going to be a part two, ಅದು complete detail about Aditi vaccine. ನಿಮಗೆ ಅದಿತಿ ಚಾರ್ಟ್ ತೋರಿಸಿ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಿತಿಗೆ ಯಾವ್ದು ಕೊಡಿಸಿದ್ದೀವಿ, ಪ್ರೈವೇಟ್ ಅಲ್ಲ ಗೌರ್ಮೆಂಟ್ ಅಲ್ಲ, ಎಲ್ಲನೂ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. So I will see you in the next video. And daily ವ್ಲಾಗ್ಸ್ನ upload ಮಾಡ್ತಿದ್ದೀನಿ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ತುಂಬ ವ್ಯೂಸ್ ಬರ್ತಾ ಇದೆ, ಆದರೆ ಲೈಕ್ ಮಾಡ್ತಿಲ್ಲ. ಯಾಕೆ ಲೈಕ್ ಮಾಡ್ತಿಲ್ಲ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ನಾನು ಸರಿ ಮಾಡಿಕೊಂಡು ನಿಮಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ನಿಮಗೆ ರೀಚ್ ಆಗುವಂತಹ ಪ್ರಯತ್ನ ಮಾಡ್ತೀನಿ. Because I am also new mom and working mom, home stay mom, and how I am managing my day with the baby, ಮಗುವಿನ ಒಂದು ಮೈಲ್ ಸ್ಟೋನ್ಸ್ನ ಪ್ರಾಪರಾಗಿ ನೋಡಿಕೊಂಡು, ಅಂದರೆ ಇದು ಖಂಡಿತವಾಗ್ಲೂ ಸಾಕಷ್ಟು ಮನೆಗಳಿಗೆ ಈ ಮಾಹಿತಿ ಬೇಕಾಗಿದೆ. ಅದಕ್ಕೋಸ್ಕರ I am trying to portray my daily vlogs ಅಷ್ಟೇ, ಓಕೆನಾ? ಸೊ ಏನೇ ತಪ್ಪು ನಿಮಗೆ ಇಷ್ಟ ಆಗ್ತಿಲ್ವಾ ದಯವಿಟ್ಟು ಕಮೆಂಟ್ ಮಾಡಿ, ನಮಗೆ ಇದು ಇಷ್ಟ ಆಗ್ತಿಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ. ಅಂದರೆ I can't change myself, ನಾನು ಏನು ಅದನ್ನು ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಬಟ್ ಕಾನ್ಸೆಪ್ಟ್ ವೈಸಲ್ಲಿ, ಥೀಮ್ ವೈಸಲ್ಲಿ ಅಥವಾ ಕಂಟೆಂಟ್ ವೈಸಲ್ಲಿ if you want any changes or if you want to see something difference in my vlogs, I will be very happy person to share with you all. Take care all of you, love you all, bye, see you.